ನಮಸ್ತೆ, curiouskannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಭಾಗ್ಯ ತುಂಬಾ ಟೆನ್ಷನ್ ಆಗಿರ್ತಾಳೆ, ಮನೆಯವರೆಲ್ಲರೂ ಟೆನ್ಷನ್ ಆಗಿರ್ತಾರೆ. ಆವಾಗ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಬಂದಾಗ ಕಿಶನ್ ಹೇಳ್ತಾನೆ, ಏನಾಯ್ತು ಪೂಜಂಗೆ ಏನೂ ಆಗ್ಲಿಲ್ಲ ಅಲ್ವಾ, ಏನಾಯ್ತು ಏನಾಯ್ತು ಅಂತ ಕೇಳ್ತಾರೆ. ಆಗ ಡಾಕ್ಟರ್ ಹೇಳ್ತಾರೆ, ನೋಡಿ 24 ಅವರ್ಸಲ್ಲಿ ಎಲ್ಲನೂ ಗೊತ್ತಾಗುತ್ತೆ, ನೀವೇನು ಹೆದರಬೇಡಿ, ನಾವೆಲ್ಲ ಟ್ರೀಟ್ಮೆಂಟ್ ಮಾಡ್ತಿದ್ದೇವೆ ಅಂತ ಹೇಳ್ತಾರೆ. ಆಗ ಗುಂಡಣ್ಣ ಹೇಳ್ತಾನೆ, ಅಂದ್ರೆ ಪೂಜಾ ಚಿಕ್ಕಿ ಇನ್ನೂ ಹುಷಾರಾಗ್ಲಿಲ್ವಾ ಅಂತ ಹೇಳ್ತಾನೆ. ಭಾಗ್ಯನಿಗೆ ಎಲ್ರಿಗೂ ದುಃಖ ಆಗುತ್ತೆ. ಆಗ ಆದಿ ಸಮಾಧಾನ ಮಾಡ್ತಾನೆ, ನೋಡ್ ತನ್ಮಯ್, ಏನೂ ಆಗಲ್ಲ, ಪೂಜಾ ಚಿಕ್ಕಿ ಹುಷಾರಾಗಿ ಬರ್ತಾರೆ, ನಿಂಗೆ ನಾನು ಹೇಳಿದೆ ಅಲ್ವಾ ಒಳ್ಳೆಯವ್ರಿಗೆ ಯಾವತ್ತಿದ್ರು ಒಳ್ಳೇದೇ ಆಗುತ್ತಂತ, ಅವ್ರಿಗೇನೂ ಆಗಲ್ಲ ಅಂತ ಹೇಳ್ತಾನೆ. ಇನ್ನು ಬೆಳಿಗ್ಗೆ ಆಗಿರುತ್ತೆ. ಆವಾಗ ಎಲ್ಲರೂ ಅಲ್ಲೇ ಇರ್ತಾರೆ. ಆಗ ಕಿಶನ್ ಹೇಳ್ತಾನೆ, ಅಣ್ಣ ನೀವು ಹೋಗಿ ಅಣ್ಣ, ಅತ್ತಿಗೆ ನೀವು ಹೋಗಿ ಅಂತ ಹೇಳಿ ಭಾಗ್ಯ ಅವ್ರಣ್ಣ ಸಹ ಹೇಳ್ತಾನೆ. ಇನ್ನು ಮನೆಯವರೆಲ್ಲರಿಗೂ ಹೇಳ್ತಾನೆ, ಎಲ್ಲರೂ ಮನೆಗೆ ಹೋಗಿ, ನೀವು ಮೊದಲು ಮನೆಗೆ ಹೋಗಿ, ನಾನು ಒಬ್ಬನೇ ಇರ್ತೇನೆ, ನಾನು ನೋಡ್ಕೊಳ್ತೇನೆ, ನೀವೆಲ್ಲ ಟೆನ್ಷನ್ ಮಾಡ್ಕೋಬೇಡಿ, ಇನ್ನೇನೇ ಆದರೂ ನಾನು ನಿಮಗೆ ಕಾಲ್ ಮಾಡಿ ಹೇಳ್ತೇನೆ, ಎಲ್ಲರೂ ಹೋಗಿ ನಿಮ್ಮ ಕೆಲಸ ಮಾಡಿ ಅಂತ ಹೇಳಿ ಎಲ್ರಿಗೂ ಹೇಳ್ತಾನೆ. ಆಗ ಭಾಗ್ಯ ಹೇಳ್ತಾಳೆ, ಇಲ್ಲ ಕಿಶನ್, ನಾನು ಇಲ್ಲಿ ನಿಲ್ತೇನೆ, ನನಗೆ ಪೂಜನ್ ಬಿಟ್ಟು ಆಫೀಸಿಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ ಕಿಶನ್, ನಾನು ಇಲ್ಲೇ ನಿಲ್ತೇನೆ ಅಂತ ಹೇಳ್ತಾನೆ. ಆವಾಗ ಕಿಶನ್ ಹೇಳ್ತಾನೆ, ಇಲ್ಲ ಭಾಗ್ಯಕ್ಕ ನೀವು ಹೋಗಿ ಅಂತ ಹೇಳ್ತಾನೆ. ಇನ್ನು ಭಾಗ್ಯ ಹಠ ಮಾಡಿ ಕಿಶನ್ ಭಾಗ್ಯನ ಮನೆ ಕಳಿಸ್ತಾನೆ. ಇನ್ನು ಮನೆಯವರೆಲ್ಲರೂ ಹೋಗ್ತಾರೆ. ಇನ್ನು ಭಾಗ್ಯ ಆಫೀಸಿಗೆ ಹೋಗ್ತಾಳೆ. ಆಫೀಸಿಗೆ ಹೋದಾಗ್ಲೂ ಅವಳಿಗೆ ಅದೇ ಚಿಂತೆ ಇರುತ್ತೆ, ಪೂಜಂಗೆ ಏನಾಯ್ತು ಏನೋ, ಅಲ್ಲಿ ಕಿಶನ್ ಒಬ್ಬನೇ ಇದ್ದಾನೆ, ಈ ಕಿಶನ್ ಬೇರೆ ನನ್ನ ಮಾತೆ ಕೇಳ್ತಾ ಇಲ್ಲ, ಪೂಜಾ ಹೇಗಿದ್ದಾಳೇನೋ ಹೇಳ್ಕೊಂಡು ತುಂಬಾನೇ ಟೆನ್ಷನ್ ಮಾಡ್ತಾ ಇರ್ತಾಳೆ. ಇನ್ನು ಅಲ್ಲಿಗೆ ಶ್ರೇಷ್ಠ ಬರ್ತಾಳೆ. ಶ್ರೇಷ್ಠ ಬಂದು ಹೇಳ್ತಾಳೆ, ಏನಾಯ್ತು, ಯಾಕಿಷ್ಟು ಟೆನ್ಷನ್ ಆಗಿದ್ದೀರಾ ಅಂತ ಹೇಳ್ತಾಳೆ. ಶ್ರೇಷ್ಠನಿಗೆ ಎಲ್ಲ ವಿಷಯ ಗೊತ್ತಿದ್ರು ಸುಮ್ಮನೆ ನಾಟಕ ಮಾಡ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಅದು ಪೂಜನ್ಗೆ ಸ್ವಲ್ಪ ಹುಷಾರಿಲ್ಲ, ಅವಳು ಹಾಸ್ಪಿಟಲ್ ಇದ್ದಾಳೆ ಅಂತ ಹೇಳ್ತಾಳೆ. ಆವಾಗ ಶ್ರೇಷ್ಠ ಹೇಳ್ತಾಳೆ, ಓ ಹೌದಾ, ಪರವಾಗಿಲ್ಲ ಬಿಡು, ನೀನು ಅದನ್ನೆಲ್ಲ ಬಿಟ್ಟು ಆಫೀಸಿಗೆ ಬಂದಿದ್ಯಲ್ಲ, ಗ್ರೇಟ್ ಭಾಗ್ಯ ಅಂತ ಹೇಳ್ತಾಳೆ. ಇನ್ನು ಶ್ರೇಷ್ಠ ಅಲ್ಲಿಂದ ಹೊರಗೆ ಬರ್ತಾಳೆ. ಆಗ ಯೋಚನೆ ಮಾಡ್ತಾಳೆ, ನಾನು ಏನು ಅಂದ್ಕೊಂಡೋ ಹಾಗೇನಾಯ್ತು, ಇವಾಗ ಒಂದು ಒಳ್ಳೆ ನ್ಯೂಸ್ ಸಿಕ್ತು, ಇದನ್ನ ಯೂಸ್ ಮಾಡಿಕೊಂಡು ನಾನು ಹೇಗೆ ನಿನ್ನನ್ನು ಮತ್ತು ತನ್ವಿನ ಇನ್ನೂ ದೂರ ಮಾಡ್ತೇನೆ ಅಂತ ನೋಡ್ತಾ ಇರು ಭಾಗ್ಯ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇನ್ನು ಶ್ರೇಷ್ಠ ತನ್ವಿಗೆ ವಿಡಿಯೋ ಕಾಲ್ ಮಾಡ್ತಾಳೆ. ವಿಡಿಯೋ ಕಾಲ್ ಮಾಡಿ ಹೇಳ್ತಾಳೆ, ತನ್ವಿ ಏನು ಮಾಡ್ತಿದ್ಯಾ ಪುಟ್ಟ ಅಂತ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಏನೂ ಇಲ್ಲ ಆಂಟಿ, ನಾನು ಕಾಲೇಜ್ ಹೋಗೋಕ್ಕೆ ರೆಡಿ ಆಗ್ತಿದ್ದೇನೆ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ತನ್ವಿ ನಾನು ನಿಂಗೊಂದು ಏನೋ ತೋರಿಸ್ಬೇಕು, ಅದನ್ನ ನೀನು ನೋಡು, ನೋಡ್ದಾದ್ಮೇಲೆ ನಿಂಗೆ ಏನು ಹೇಳಬೇಕು ಅಂತ ಅನಿಸುತ್ತೆ ಅದನ್ನು ಹೇಳು ಅಂತ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಏನು ಶ್ರೇಷ್ಠ ಆಂಟಿ, ಏನು ನಂಗೆ ತೋರಿಸ್ಬೇಕು ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ತನ್ವಿ ಮೊದ್ಲು ನೀನು ನೋಡು ಅಂತ ಹೇಳಿ ವಿಡಿಯೋ ಕಾಲ್ ಮಾಡಿ ಇನ್ನು ಭಾಗ್ಯ ಕೆಲಸ ಮಾಡ್ತಿರೋದನ್ನ ತೋರಿಸ್ತಾಳೆ ಶ್ರೇಷ್ಠ ತನ್ವಿಗೆ. ಇನ್ನು ಶ್ರೇಷ್ಠ ಹೇಳ್ತಾಳೆ, ನೋಡಿದ್ಯಾ ತನ್ವಿ ನಿನ್ನಮ್ಮ ಹೇಗೆ ಅಂತ ಹೇಳಿ, ಅಲ್ಲಿ ಪೂಜಾ ಚಿಕ್ಕಿಗೆ ಹುಷಾರಿಲ್ಲ ಅಂತ ಹೇಳಿದಿ ನೀನು, ನೀನು ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಿ ನಿನ್ನೆ, ಎಷ್ಟು ಅತ್ತಿದ್ಯಾ, ಆದ್ರೆ ಭಾಗ್ಯ ನೋಡು ಅವಳಿಗೆ ಯಾವುದೇ ಟೆನ್ಷನ್ ಇಲ್ಲ, ಅವಳ ತಂಗಿ ಅಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದಾಳೆ, ಹಾಗಿರುವಾಗ ಅವಳಿಲ್ಲಿ ಎಷ್ಟು ನೆಮ್ಮದಿಯಾಗಿ ಬಂದು ಕೆಲಸ ಮಾಡ್ತಿದ್ದಾಳೆ ನೋಡು, ಅವಳಿಗೆ ಕೆಲಸನೇ ಮುಖ್ಯ ಆಯಿತು, ಫ್ಯಾಮಿಲಿ ಅವಳಲ್ಲಿ ಲೆಕ್ಕಕ್ಕೆ ಇಲ್ಲ. ಇನ್ನು ನೀನು ಬೇರೆ ಪೂಜಾ ಚಿಕ್ಕಿ ಪೂಜಾ ಚಿಕ್ಕಿ ಅಂತ ಹೇಳ್ತಿದ್ಯಾ, ನೋಡಿದ್ಯಾ ನಿಮ್ಮಮ್ಮ ಏನು ಮಾಡ್ತಿದ್ದಾರಂತ ಈಗ ನೋಡು ನೀನು ಅಂತ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಆಂಟಿ ನಂಗೆ ನಂಬೋಕೆ ಆಗ್ತಿಲ್ಲ, ಅಲ್ಲ ಪೂಜಾ ಚಿಕ್ಕಿ ಅಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದಾರೆ, ಹಾಗಿರುವಾಗ ನಮ್ಮಮ್ಮ ಇಲ್ಲಿ ಏನು ಮಾಡ್ತಿದ್ದಾರೆ, ಅವ್ರಿಗೆ ಏನು ಟೆನ್ಷನ್ ಇಲ್ವಾ, ಅವ್ರು ಯಾಕೆ ಈ ರೀತಿ ಮಾಡ್ತಿದ್ದಾರೆ, ಅವ್ರು ಆಫೀಸಿಗೆ ಬಂದು ಹೇಗೆ ಕೆಲಸ ಮಾಡ್ತಿದ್ದಾರೆ, ನಂಗೆ ಒಂದು ಗೊತ್ತಾಗ್ತಿಲ್ಲ, ನಂಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ಶ್ರೇಷ್ಠ ಆಂಟಿ ಅಂತ ಹೇಳ್ತಾಳೆ ತನ್ವಿ. ಆಗ ಶ್ರೇಷ್ಠ ಹೇಳ್ತಾಳೆ, ತನ್ವಿ ಇದು ನಿಮ್ಮ ಅಮ್ಮನ ರಿಯಲ್ ಮುಖ, ನೀನು ನೋಡಿದ್ಯಾ ಹೇಗಿದ್ದಾಳಂತ ಹೇಳಿ, ಅವಳಿಗೆ ಯಾವುದೇ ಟೆನ್ಷನ್ ಇಲ್ಲ, ಆರಾಮ್ಸಲ್ಲಿ ಸ್ಟಾಫ್ಸ್ ಹತ್ರ ಹರಟೆ ಹೊಡ್ಕೊಂಡು ಕೆಲಸ ಮಾಡ್ತಿದ್ದಾಳೆ ಅವಳು, ಈಗಲಾದ್ರೂ ಗೊತ್ತಾಯ್ತಾ ನಿಮ್ಮಮ್ಮ ಏನು, ಅವಳ ರಿಯಲ್ ಫೇಸ್ ಏನು ಅಂತ ಅಂತ ಹೇಳ್ತಾಳೆ ಶ್ರೇಷ್ಠ. ಆಗ ತನ್ವಿ ಹೇಳ್ತಾಳೆ, ಆಯ್ತು ಶ್ರೇಷ್ಠ ಆಂಟಿ, ಮೊದಲು ನೀವು ನನ್ನನ್ನು ಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ, ನಂಗಂತೂ ಪೂಜಾ ಚಿಕ್ಕಿ ನೋಡಲೇಬೇಕು ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಆಯ್ತು ಭಾಗ್ಯ ಹೇಗೂ ಇಲ್ಲೇ ಇದ್ದಾಳಲ್ವಾ, ಆಯ್ತು ನಾನು ಈಗಲೇ ಬಂದು ನಿನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳ್ತಾಳೆ. ಇನ್ನು ಶ್ರೇಷ್ಠ ಸ್ಟಾಫ್ ಹತ್ರ ಹೋಗಿ ಹೇಳ್ತಾಳೆ, ನಿಮ್ಗೊಂದು ವಿಷಯ ಗೊತ್ತಿದ್ಯಾ, ಏನಂದ್ರೆ ಭಾಗ್ಯ ಇದ್ದಾಳಲ್ಲ, ಅವಳ ತಂಗಿಗೆ ಆಕ್ಸಿಡೆಂಟ್ ಆಗಿದೆ, ಅವಳು ಬೇರೆ ಹಾಸ್ಪಿಟ್ಲಲ್ಲಿ ಇದ್ದಾಳೆ, ಆದ್ರೆ ಭಾಗ್ಯ ನೋಡಿ ಏನೂ ಟೆನ್ಷನ್ ಇಲ್ಲದೆ ಆರಾಮ್ಸಲ್ಲಿ ಬಂದಿಲ್ಲಿ ಕೆಲಸ ಮಾಡ್ತಿದ್ದಾಳೆ, ಏನೋ ಅಪ್ಪ ನನ್ಗೇನಾದ್ರೂ ಆಗಿದ್ರೆ ಹೀಗೆ, ನನಗೆ ಫ್ಯಾಮಿಲಿಯೇ ಮುಖ್ಯ ಅಂತ ಹೇಳಿ ನಾನು ಇರ್ತಾ ಇದ್ದೆ, ಆದ್ರೆ ನೋಡಿ ಏನ್ ಕೆಲಸ ಮಾಡ್ತಿದ್ದಾರೆ, ಏನ್ ಡೆಡಿಕೇಶನ್ ಇರಬೇಕು ಅಂತ ಹೇಳ್ತಾಳೆ ಶ್ರೇಷ್ಠ. ಆಗ ಸ್ಟಾಫ್ ಹೇಳ್ತಾರೆ, ಡೆಡಿಕೇಶನಾ ಅಥವಾ ಬೇರೆ ಏನಾದ್ರೂ ಇದೆಯಾ ಅಂತ ಹೇಳ್ಕೊಂಡು ಇಬ್ರು ನಗಾಡ್ತಾನೆ ಇರ್ತಾರೆ. ಇನ್ನು ಈ ಕಡೆ ಆದಿಗೆ ಒಂದು ಮೇಲ್ ಬರುತ್ತೆ, ಅಮೆರಿಕದ ಕಂಪನಿ ಸ್ಪಾನ್ಸರ್ ಮಾಡಲಿಕ್ಕೆ ಒಪ್ಕೊಂಡಿರ್ತಾರೆ ಅವರ ಬಿಸ್ನೆಸ್ ಪ್ರಾಜೆಕ್ಟಿಗೆ. ಆಗ ಆದಿಗೆ ತುಂಬಾನೇ ಖುಷಿಯಾಗುತ್ತೆ. ಆದ್ರೆ ಅವ್ರು ಹೇಳ್ತಾರೆ, ನೀವು ಅಮೆರಿಕಗೆ ಬರಲೇಬೇಕು ಅಂತ ಹೇಳ್ತಾರೆ. ಆಗ ಆದಿ ಯೋಚನೆ ಮಾಡ್ತಾನೆ, ಏನ್ ಮಾಡ್ಲಿ ಈ ಪರಿಸ್ಥಿತಿಯಲ್ಲಿ, ನಾನು ಅಮೆರಿಕಕ್ಕೆ ಹೋಗೋಕ್ ಸಾಧ್ಯನಾ, ಇಲ್ಲ, ಆದ್ರೆ ಏನ್ ಮಾಡ್ಲಿ ಅಂತಾನೆ ಅರ್ಥ ಆಗ್ತಿಲ್ಲ ಅಲ್ವಾ, ನೋಡೋಣ ಮೊದಲು ಈ ವಿಚಾರನ ಎಲ್ಲ ಸ್ಟಾಫಿಗೆ ಹೇಳೋಣ, ಇದರಲ್ಲಿ ಅವ್ರದ್ದು ಕೆಲಸ ಇದೆ, ಅವರು ಇದಕ್ಕೆ ಶ್ರಮ ಪಟ್ಟಿದ್ದಾರೆ, ಹಾಗಾಗಿ ಇದು ಎಲ್ಲರದ್ದು, ಅವರಿಗೂ ಅಭಿನಂದನೆ ಸಲ್ಲಿಸಲೇಬೇಕು ನಾನು ಅಂತ ಹೇಳಿ ಸ್ಟಾಫ್ ಹತ್ರ ಹೇಳಿಕೆ ಹೋಗ್ತಾನೆ. ಸ್ಟಾಫ್ ಹತ್ರ ಹೇಳ್ತಾನೆ, ಎಲ್ರಿಗೊಂದು ಖುಷಿಯಾದ ವಿಚಾರ ಇದೆ, ಏನ್ ಗೊತ್ತಾ, ನಮ್ಮ ಪ್ರಾಜೆಕ್ಟಿಗೆ ಅಮೆರಿಕದವರು ಸ್ಪಾನ್ಸರ್ ಮಾಡ್ಲಿಕ್ಕೆ ರೆಡಿ ಇದ್ದಾರೆ ಅಂತ ಹೇಳ್ತಾನೆ. ಆಗ ಎಲ್ರಿಗೂ ಖುಷಿಯಾಗುತ್ತೆ, ಇನ್ನೆಲ್ಲರೂ ಪಾರ್ಟಿ ಕೇಳ್ತಾರೆ. ಆಗ ಆದಿ ಹೇಳ್ತಾನೆ, ಇವಾಗ ಪಾರ್ಟಿ ಕೊಡುವ ಟೈಮ್ ಅಲ್ಲ, ನಾನು ಒಂದಿನ ನಿಮ್ಗೆ ಎಲ್ರಿಗೂ ಪಾರ್ಟಿ ಕೊಡ್ತೇನೆ ಅಂತ ಹೇಳಿ ಅಲ್ಲಿಂದ ಸೀದಾ ಹೋಗ್ತಾನೆ. ಅವನು ಭಾಗ್ಯ ಇರೋ ಆಫೀಸಿಗೆ ಬರ್ತಾನೆ, ತೊಟ್ಟಿಲು ಚಾರಿಟೇಬಲ್ ಟ್ರಸ್ಟಿಗೆ ಬರ್ತಾನೆ. ಅವನು ಒಳಗೆ ಎಂಟ್ರೆನ್ಸ್ ಆಗುವಾಗಲೇ ಶ್ರೇಷ್ಠ ಸಿಗ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ನಮಸ್ತೆ ಸರ್, ನೀವೇನಿಲ್ಲಿ ಅಂತ ಕೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಅದು ತಾಂಡವ್ ಅವರೊಂದು ಬಿಸ್ನೆಸ್ ಮಾಡ್ತಿದ್ರಲ್ಲ, ಅದಕ್ಕೆ ಅಮೆರಿಕ ಕಂಪನಿ ಒಂದು ನಮಗೆ ಟೈಅಪ್ ಆಗಕ್ಕೆ ರೆಡಿ ಆಗಿದೆ, ಸೊ ಅದ್ರ ವಿಚಾರ ಆಗಿ ಮಾತಾಡೋಕಂತ ಬಂದೆ ಅಂತ ಹೇಳ್ತಾನೆ. ಆವಾಗ ಶ್ರೇಷ್ಠ ಹೇಳ್ತಾಳೆ, ಅದು ಸರ್ ನೀವೇನು ಅಂದ್ಕೊಳ್ಳಿಲ್ಲ ಅಂದ್ರೆ ನೀವು ಈಗ ಭಾಗ್ಯನ ಹತ್ರ ಹೋಗಿ ಮಾತಾಡಬಾರ್ದು ಅಂತ ಹೇಳಿದ್ದೆ ಅಲ್ವಾ ಸರ್ ನಾನು, ಹಾಗಿರುವಾಗ ನೀವಿಲ್ಲಿ ಬರುವುದೇನೋ ಸರಿ ಕಾಣಿಸಲ್ಲ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, I know, ನಂಗೆ ಅದು ಗೊತ್ತಿದೆ, ಆದರೆ ನಾನಿಲ್ಲಿ ಬಂದಿರೋದು ಎಲ್ಲ ಸ್ಟಾಫಿಗೂ ವಿಷಯ ಹೇಳೋಕ್ಕೆ, ಅವ್ರ ಹತ್ರ ಹಂಚಿಕೊಳ್ಳೋಕ್ಕೆ. ಏಕೆಂದರೆ ಇದಕ್ಕೆಲ್ಲ ಅವರು ಕಾರಣ ಅಲ್ವಾ? ಸೊ ಅವ್ರ ಹತ್ರ ಎಲ್ಲರ ಹತ್ರ ಡಿಸ್ಕಷನ್ ಮಾಡಬೇಕು. ಅಷ್ಟೇ ಅಲ್ಲ, ಇವಾಗ ಅಮೆರಿಕಕ್ಕೆ ಹೋಗಲೇಬೇಕು ನಾನು, ಆದರೆ ಏನು ಮಾಡಲಿ, ನಾನಿವಾಗ ಹೋಗೋ ಪರಿಸ್ಥಿತಿಯಲ್ಲಿ ಇಲ್ಲ ಅಲ್ವಾ ಅಂತ ಹೇಳ್ತಾನೆ. ಆವಾಗ ಶ್ರೇಷ್ಠ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಅಂದರೆ ತಾಂಡವನ ಕಳಿಸಿಕೊಡ್ತಾರೆ, ಓ ಗಾಡ್, ತಾಂಡವನ್ನೇ ಕಳಿಸಿಕೊಡ್ಲಿ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಆದಿ ಹೇಳ್ತಾನೆ, ಹೌದು ನಾನು ಹೋಗೋ ಪರಿಸ್ಥಿತಿಯಲ್ಲಿ ಇಲ್ಲ, ಆದರೆ ಮನೆಯವರೆಲ್ಲರೂ ಪೂಜನ್ ಜೊತೆ ಇದ್ದಾರೆ, ಹಾಗಾಗಿ ನಾನು ಹೋಗ್ತೇನೆ ಅಮೆರಿಕಕ್ಕೆ ಅಂತ ಹೇಳ್ತಾನೆ. ಆಗ ಶ್ರೇಷ್ಠಂಗೆ ಶಾಕ್ ಆಗುತ್ತೆ. ಇನ್ನು ಆದಿ ಎಲ್ಲರ ಹತ್ರ ಬಂದು ವಿಚಾರ ಹೇಳ್ತಾನೆ, ನಮ್ಮ ಕಂಪನಿಗೆ ಅಮೆರಿಕದಿಂದ ಸ್ಪಾನ್ಸರ್ ಬಂದಿದೆ, ನಾವು ನಮ್ಮ ಜೊತೆ ಅವರು ಟೈ ಅಪ್ ಆಗ್ತಿದ್ದಾರೆ, ಇದು ಎಲ್ರಿಗೂ ಖುಷಿ ತರುವ ವಿಚಾರ, ಇದಕ್ಕೆ ಕಾರಣ ಎಲ್ಲರ ಶ್ರಮ ಅಂತ ಹೇಳ್ತಾನೆ. ಆವಾಗ ಎಲ್ರಿಗೂ ತುಂಬಾ ಖುಷಿ ಆಗುತ್ತೆ, ಎಲ್ಲರೂ ಹ್ಯಾಂಡ್ ಶೇಕ್ ಮಾಡ್ತಾರೆ. ಆದರೆ ಭಾಗ್ಯ ಹ್ಯಾಂಡ್ ಶೇಕ್ ಅಂತ ಮಾಡುವಾಗ ಆದಿ ಮಾಡಲ್ಲ, ಅಲ್ಲಿಂದ ಹೊರಟೋಗ್ತಾನೆ. ಆಗ ಭಾಗ್ಯನಿಗೆ ತುಂಬಾ ಬೇಜಾರಾಗುತ್ತೆ, ಶ್ರೇಷ್ಠಂಗೊಂದು ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.